ಹಲೋ, ನಮಸ್ಕಾರ ಎಲ್ಲರಿಗೂ. ರಾಜ್ಯದ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಏನಪ್ಪ ಆ ಒಂದು ಸಿಹಿ ಸುದ್ದಿ ಅಂತ ಹೇಳಿದರೆ, ಉಚಿತವಾಗಿ ಬೋರ್ವೆಲ್ನ ಕೊರಿಸ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದೊಂದು ಬಂದ್ಬಿಟ್ಟು ರಾಜ್ಯದ ರೈತರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಅನ್ಬೋದು. ಯಾಕೆಂದರೆ ಸಾಕಷ್ಟು ಜನ ಬೋರ್ವೆಲ್ನ ಹೊಡೆಸ್ಬೇಕು ಅಂತ ಅಂದ್ಕೊತಿರ್ತಾರೆ, ಆದರೆ ದುಡ್ಡಿರೋದ್ರಿಂದ, ದುಡ್ಡು ಸಮಸ್ಯೆ ಆಗಿರೋದ್ರು ಅಥವಾ ಇನ್ನೊಂದೇನೋ ಸಮಸ್ಯೆ ಆಗಿರೋದ್ರಿಂದ ಅವರಿಗೆ ಬೋರ್ವೆಲ್ ಕೊರೆಸೋದಕ್ಕಾಗಲ್ಲ. ಹಾಗಾಗಿಬಿಟ್ಟು ಸರ್ಕಾರದವರು ಅಂಥವ್ರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ರೈತರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ರಾಜ್ಯದ ರೈತರಿಗೆ ಈ ಒಂದು ಉಚಿತವಾಗಿ ಬೋರ್ವೆಲ್ ಕೊರೆಸ್ಬೇಕು ಅಂದರೆ ಏನೆಲ್ಲ ದಾಖಲಾತಿಗಳು ಬೇಕಾಗತ್ತೆ, ಆ್ಯಂಡ್ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಈ ಒಂದು ಯೋಜನೆಯನ್ನು ನೀವು ಅನುಕೂಲವನ್ನು ಪಡ್ಕೋಬೇಕು ಅಂದರೆ ಇದಕ್ಕೆ ನೀವು ಅರ್ಹರ್ ಹೌದು ಅಲ್ವೋ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆ ನೀವೇನಾದರೂ ಅನುಕೂಲವನ್ನು ಪಡ್ಕೋಬೇಕು ಅಂದರೆ ಇದಕ್ಕೂ ಕೂಡ ತುಂಬಾ ರೂಲ್ಸ್ಗಳಿದೆ. ಆ ಒಂದು ರೂಲ್ಸ್ ನೀವು ಫಾಲೋ ಮಾಡಿದರೆ ನೀವು ಕೂಡ ಖಂಡಿತವಾಗ್ಲೂ ಕೂಡ ಉಚಿತವಾಗಿ ಬೋರ್ವೆಲ್ನ ಕೊರೆಸ್ಬೋದು. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ಒಂದು ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈ ಒಂದು ಉಚಿತವಾಗಿ ಬೋರ್ವೆಲ್ ಕೊರೆಸೋದನ್ನು, ಉಚಿತವಾಗಿ ಏನು ಬೋರ್ವೆಲ್ನ ಕೊರೆಸ್ತೀವಿ, ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು ಗಂಗಾ ಕಲ್ಯಾಣ ಯೋಜನೆ ಅಂಥೇಳಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಅಂದರೆ ನಮ್ಮ ರಾಜ್ಯದಲ್ಲಿರುವಂಥ ಸಾಕಷ್ಟು ರೈತರು ಈ ಒಂದು ಯೋಜನೆ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಈ ವರ್ಷದ ಅಪ್ಲಿಕೇಶನ್ ಕೂಡ ಅರ್ಜಿಯನ್ನು ಹಾಕೋದಕ್ಕೆ ಯಾರೆಲ್ಲ ಅರ್ಜಿಯನ್ನು ಹಾಕಬೇಕು ಅಂದ್ಕೊಳ್ತೀರಾ ಅಂಥವ್ರಿಗೆ ಈ ವರ್ಷದ ಅರ್ಜಿ ಆನ್ಲೈನ್ ಅಪ್ಲಿಕೇಶನ್ ಕೂಡ ಓಪನ್ ಆಗ್ತಾ ಇದೆ. ಸೊ ನೀವೇನಾದರೂ ಈ ಒಂದು ಯೋಜನೆ ಅಂದರೆ ಯೋಜನೆನ ಪಡ್ಕೋಬೇಕು ಅಂದರೆ ಇದಕ್ಕೆ ನೀವು ಅರ್ಹರ್ ಹೌದು ಅಲ್ಲ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಏನೆಲ್ಲ ದಾಖಲಾತಿಗಳು ಬೇಕಾಗತ್ತೆ ಅನ್ನೋದನ್ನು ಮೊದಲನೇದಾಗಿ ನಾವು ನೋಡೋದಾದರೆ, ಮೊದಲನೇದು ಬಂದುಬಿಟ್ಟು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇಲ್ಲಿ ಬೇಕಾಗತ್ತೆ. ಎರಡನೇದು ಬಂದುಬಿಟ್ಟು ನಿಮ್ಮ ಒಂದು ಇತ್ತೀಚೆಗೆ ತೆಗ್ಸಿರುವಂಥ ಒಂದು ಫೋಟೋ ಕೂಡ ಬೇಕಾಗತ್ತೆ. ಮೂರನೇದು ಬಂದುಬಿಟ್ಟು ಹಿಡುವಳಿ ಪ್ರಮಾಣ ಪತ್ರ ಅಂತ ಸಿಗುತ್ತೆ, ಆ ಒಂದು ಪ್ರಮಾಣ ಪತ್ರ ಕೂಡ ಸಿಗುತ್ತೆ. ಅದು ರೈತರಿಗೆಲ್ಲರೂ ಕೂಡ ಗೊತ್ತಿರುತ್ತೆ. ಆ ಒಂದು ಹಿಡುವಳಿ ಪ್ರಮಾಣ ಪತ್ರ ಕೂಡ ಇಲ್ಲಿ ಬೇಕಾಗತ್ತೆ. ನಾಲ್ಕನೇದು ಬಂದುಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಜೊತೆಗೆ ಐದನೇದು ಬಂದುಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಬೇಕಾಗತ್ತೆ. ಆರನೇದು ಬಂದುಬಿಟ್ಟು ನಿಮ್ಮ ಜಮೀನಿನ ಪಹಣಿ ಅಂತ ಇರುತ್ತಲ್ಲ, ಸೊ ಆ ಒಂದು ಪಹಣಿ ಕೂಡ ಇಲ್ಲಿ ಬೇಕಾಗತ್ತೆ. ಏಳನೇದು ಬಂದುಬಿಟ್ಟು ನಿಮ್ಮ ಏನು ಜಮೀನಲ್ಲಿ ಅಥವಾ ನಿಮ್ಮ ಒಂದು ತೋಟದಲ್ಲೋ ಅಥವಾ ಗದ್ದೆಲ್ಲೋ ಏನಾದರೂ ಆಗಿರ್ಬೋದು, ನಿಮ್ಮ ಜಮೀನಲ್ಲಿ ಏನಾದರೂ ಬಾವಿ ಇತ್ತು ಅಂದರೆ, ಅದು ಇತ್ತು ಅಂದರೆ ಇದೆ ಅಂತಲೂ ಕೂಡ ಒಂದು ಅರ್ಜಿಯನ್ನು ನೀವು ಕೊಡಬೇಕಾಗತ್ತೆ. ಇಲ್ಲ ಅಂತಂದರೆ ಅದ್ರ ಬಗ್ಗೆಯೂ ಕೂಡ ಅರ್ಜಿಯನ್ನು ಕೊಡಬೇಕಾಗತ್ತೆ. ಹಾಗಾದರೆ ಈ ಒಂದು ಬಾವಿ ಇದೆಯಾ ಇಲ್ವಾ ಅಂಥೇಳಿ ನೀವು ಎಲ್ಲಿ ಹೋಗಿ ಆ ಒಂದು ಪ್ರಮಾಣ ಪತ್ರವನ್ನು ತಗೊಬರಬೇಕು ಅಂಥೇಳಿ ಮೊದಲನೇದಾಗಿ ನೋಡೋದಾದರೆ, ನಿಮ್ಮ ಲೆಕ್ಕಾಧಿಕಾರಿಗಳಿರ್ತಾರಲ್ಲ, ಗ್ರಾಮ ಪಂಚಾಯತಿ ಲೆಕ್ಕಾಧಿಕಾರಿಗಳು ಯಾರಿರ್ತಾರೆ, ಸೊ ಅವರ ಬಳಿ ಹೋಗ್ಬಿಟ್ಟು ನೀವು ಕೂಡ ಈ ಒಂದು ಪ್ರಮಾಣ ಪತ್ರವನ್ನು ತಗೊಂಬರ್ಬೋದು. ಬಾವಿ ಇಲ್ಲ ಅಂತ ಹೇಳಿ ಕೂಡ ನೀವು ಒಂದು ಪ್ರಮಾಣ ಪತ್ರವನ್ನು ಅವ್ರ ಕಡೆಯಿಂದ ಕೂಡ ತಗೊಬರ್ಬೋದು. ಸೊ ಇದಿಷ್ಟು ಡಾಕ್ಯುಮೆಂಟ್ಗಳನ್ನ ಕೂಡ ತೊಗೊಂಡು ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಇದರಲ್ಲಿ ಯಾವುದೂ ಕೂಡ ಮಿಸ್ ಆಗೋ ಹಾಗಿಲ್ಲ, ಪ್ರತಿಯೊಂದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಈ ಒಂದು ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ, ನಿಮ್ಮ ಹತ್ರ ಯಾರಾದರೂ ಒಂದಿಲ್ಲ ಅಂತಂದರೆ ದಯವಿಟ್ಟು ಆದಷ್ಟು ಬೇಗ ಇದನ್ನು ಏನು ಡಾಕ್ಯುಮೆಂಟ್ ಇದೆ ಅದನ್ನು ಆದಷ್ಟು ಬೇಗ ರೆಡಿ ಮಾಡ್ಕೊಳ್ಳಿ, ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಸೊ ಎರಡನೇದಾಗಿ ಬಂದುಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನು ಯಾವ ಥರ ಸಲ್ಲಿಸಬೇಕು ಅಂದರೆ, ಇದರಲ್ಲಿ ಕೂಡ ನೀವು ಏನು ಬೇರೆ ಬೇರೆ ವೆಬ್ಸೈಟಲ್ಲೂ ಕೂಡ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದು. ಎಲ್ಲೆಲ್ಲಿ ಅಂತಂದರೆ ನಿಮ್ಮ ಒಂದು ಕರ್ನಾಟಕ ಒನ್ನಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಈ ಒಂದು ಗಂಗಾ ಕಲ್ಯಾಣ ಯೋಜನೆಗೆ. ಎರಡನೇದು ಬಂದ್ಬಿಟ್ಟು ಸಿಂಧು ಪೋರ್ಟಲ್ ಇರುತ್ತಲ್ಲ, ಅಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಮೂರನೇದು ಬಂದ್ಬಿಟ್ಟು ಗ್ರಾಮ ಒನ್ನಲ್ಲೂ ಕೂಡ ಸಲ್ಲಿಸ್ಬೋದು. ನಾಲ್ಕನೇದು ಬಂದ್ಬಿಟ್ಟು ಬಾಪೂಜಿ ನಗರಲ್ಲೂ ಕೂಡ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲ ಇದು ಯಾವುದು ತುಂಬ ದೂರ ಇದೆ, ನಮ್ಮ ಹತ್ತಿರದಲ್ಲೇ ಏನೋ ಸೈಬರ್ ಸೆಂಟರ್ಗಳಿದೆ ಅಂತಂದರೆ ಅಲ್ಲಿ ಕೂಡ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಗಂಗಾ ಕಲ್ಯಾಣ ಬಗ್ಗೆ ನಾವು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂದರೆ ಅವರೇ ಅರ್ಜಿಯನ್ನು ಹಾಕ್ಕೊಡ್ತಾರೆ. ಇಲ್ಲ ನಾವು ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲೇ ನೋಡ್ತೀವಿ, ಅದರ ವೆಬ್ಸೈಟ್ ಲಿಂಕ್ ಇದ್ದರೆ ಸಾಕು ಅನ್ನೋದಾದರೆ ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಕೂಡ ಆ ಒಂದು ವೆಬ್ಸೈಟ್ ಲಿಂಕನ್ನು ಕೂಡ ಹಾಕಿರ್ತೀನಿ, ಅದ್ರ ಮುಖಾಂತರ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ನಾವು ಈ ಒಂದು ಯೋಜನೆಗೆ ಏನು ಗಂಗಾ ಕಲ್ಯಾಣ ಯೋಜನೆ ಇದೆ, ಆ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಮೊದಲನೇದಾಗಿ ನೀವು ಅರ್ಹರ್ ಹೌದು ಅಲ್ಲೋ ಅಂತೇಳಿ ಮೊದಲನೇದಾಗಿ ನೀವು ತಿಳ್ಕೊಬೇಕಾಗತ್ತೆ. ಸೊ ಈ ಒಂದು ಕಂಡೀಷನ್ಗಳು ಕೂಡ ಸರ್ಕಾರದ ಕಡೆಯಿಂದ ಇಟ್ಟಿದ್ದಾರೆ. ಈ ಒಂದು ಕಂಡೀಷನಲ್ಲಿ ಕರೆಕ್ಟಾಗಿತ್ತು ಅಂದರೆ ನಿಮಗೆ ಕರೆಕ್ಟಾಗಿದೆ, ಈ ಒಂದು ಕಂಡೀಷನ್ ಯಾವುದೂ ಕೂಡ ಮಿಸ್ ಇಲ್ಲ, ನನ್ನ ಲೈಫೆಲ್ಲ ಕರೆಕ್ಟ್ ಇದೆ ಅಂತಂದರೆ ಅದನ್ನು ನೀವು ಈ ಒಂದು ಯೋಜನೆಯ ಅನುಕೂಲವನ್ನು ಪಡ್ಕೋಬೋದು ಅಂತೇಳಿ ಸರ್ಕಾರದವರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಬನ್ನಿ ನಾವು ಈ ಒಂದು ಯೋಜನೆಯಲ್ಲಿ ನೀವು ಅರ್ಹರ್ ಇದ್ದೀರಾ ಇಲ್ವಾ ಅಂತ ಹೇಳಿ ಮೊದಲನೇದಾಗಿ ನೋಡೋದಾದರೆ, ಸೊ ಆಯಾ ಒಂದು ಏನು ಉಚಿತವಾಗಿ ಬೋರ್ವೆಲ್ ಕೊರೆಸೋದಕ್ಕೆ ಏನು ಅರ್ಜಿನ ಅಪ್ಲಿಕೇಶನ್ ಹಾಕ್ತೀರಾ, ಆ ಒಂದು ವ್ಯಕ್ತಿಯ ಹೆಸರಲ್ಲೇ ಜಮೀನು ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಮೊದಲನೇ ರೂಲ್ಸ್ ಆಗಿರುತ್ತೆ. ಎರಡನೇ ರೂಲ್ಸ್ ಏನಪ್ಪ ಅಂತಂದರೆ, ಆ ಒಂದು ವ್ಯಕ್ತಿ ಬಂದ್ಬಿಟ್ಟು ಕರ್ನಾಟಕದ ವಾಸಿಯಾಗಿರಬೇಕು. ಬೇರೆ ರಾಜ್ಯದಲ್ಲೋ ಇರ್ತಾರೆ, ಅವ್ರು ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಏನೋ ಸೇರಿಕೊಂಡು ಏನೋ ತೋಟ ಎಲ್ಲ ಮಾಡ್ಕೊಂಡಿರ್ತಾರೆ, ಅಂಥವ್ರು ಕೂಡ ಏನೋ ಅರ್ಜಿಯನ್ನು ಹಾಕ್ಬೋದು. ಬಟ್ ಬೇರೆ ರಾಜ್ಯದವರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕಾಗಲ್ಲ. ಅವರು ಬಂದ್ಬಿಟ್ಟು ಕರ್ನಾಟಕದ ವಾಸಿಯಾಗಿರಬೇಕು ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಮೂರನೇದು ಬಂದ್ಬಿಟ್ಟು ನಿಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೊದಲನೇ ಆದ್ಯತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ SC ST ಯಾರಿದ್ದಾರೆ ಅಂತಹ ವ್ಯಕ್ತಿಗಳಿಗೆ ಇಲ್ಲಿ ಮೊದಲನೇ ಆದ್ಯತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ನಾಲ್ಕನೇದು ಬಂದ್ಬಿಟ್ಟು ಸಣ್ಣ ರೈತರಂತ ಇರ್ತಾರೆ, ಅತಿ ಸಣ್ಣ ರೈತರಂತ ಯಾರಿರ್ತಾರೆ, ಸೊ ಅಂತಹ ವ್ಯಕ್ತಿಗಳಿಗೆ ಕೂಡ ಇಲ್ಲಿ ಮೊದಲನೇ ಆದ್ಯತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಆರನೇದು ಬಂದ್ಬಿಟ್ಟು ನಿಮ್ಮ ಜಮೀನು ಬಂದ್ಬಿಟ್ಟು 5 ಎಕರೆಗಿಂತ ಕಡಿಮೆ ಇರಬೇಕು.
ಅಂತಹ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಉಚಿತವಾಗಿ ಬೋರ್ವೆಲ್ನ ನಾವು ಕೊರಿಸ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆ್ಯಂಡ್ ಏಳನೇದು ಬಂದುಬಿಟ್ಟು, ಯಾರು ಅರ್ಜಿಯನ್ನು ಸಲ್ಲಿಸ್ತಾ ಇರ್ತಾರೆ ಆ ಒಬ್ಬ ವ್ಯಕ್ತಿಯ ವಯಸ್ಸು ಬಂದುಬಿಟ್ಟು 18 ವರ್ಷದ ಮೇಲ್ಪಟ್ಟವರಾಗಿರಬೇಕು. ಎಂಟನೇದು ಬಂದುಬಿಟ್ಟು ಆ ಒಂದು ವ್ಯಕ್ತಿ ಗೌರ್ನಮೆಂಟ್, ರಾಜ್ಯ ಸರ್ಕಾರದಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದಲ್ಲಿ ಯಾವುದೇ ರೀತಿಯ ಒಂದು ಹುದ್ದೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇರಬಾರ್ದು. ಆ್ಯಂಡ್ ಒಂಬತ್ತನೇದು ಬಂದುಬಿಟ್ಟು ಆ ಒಂದು ವ್ಯಕ್ತಿಯ ಜಮೀನಲ್ಲಿ ಯಾವುದೇ ರೀತಿಯ ಒಂದು ಬೋರ್ ಆಗಿರ್ಬೋದು ಅಥವಾ ಬಾವಿ ಆಗಿರ್ಬೋದು ಅಥವಾ ಯಾವುದೂ ಕೂಡ ಇರಬಾರ್ದು. ಅದೇನೂ ಇಲ್ಲ, ಫುಲ್ಲು ಖಾಲಿ ಆಗಿದೆ, ಅದಕ್ಕೆ ನಾವು ನಮಗೆ ನಮ್ಮೊಂದು ನೀರಾವರಿ ಕೂಡ ಅಲ್ಲ ಅಂತ ಹೇಳಿದರೆ ಅಂತಹ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಉಚಿತವಾಗಿ ಗಂಗಾ ಕಲ್ಯಾಣ ಯೋಜನೆ ಅನುಕೂಲವನ್ನು ಪಡ್ಕೋಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ 10ನೇದು ಬಂದುಬಿಟ್ಟು ಆ ಒಬ್ಬ ವ್ಯಕ್ತಿ ಯಾರು ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿರ್ತಾರೆ ಆ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಯಾವುದೇ ರೀತಿಯ ಒಂದು ಯಾವುದೇ ಒಂದು ಸಮುದಾಯ ಭವನ ಆಗಿರೋ ಅಥವಾ ಯಾವುದೇ ರೀತಿಯ ಒಂದು ಸರ್ಕಾರದ ಅನುಕೂಲವನ್ನು ಪಡ್ಕೊಳ್ತಾ ಇರಬಾರ್ದು. ಅಂತಹ ವ್ಯಕ್ತಿಗಳಿಗೆ ಇಲ್ಲಿ ಸರ್ಕಾರದವರು ಕೊಡ್ತಾ ಇಲ್ಲ ಅಂತ ಹೇಳಿ ತಿಳಿಸ್ತಾರೆ. ಅಂದರೆ ಸರ್ಕಾರದ ಅನುಕೂಲಗಳು ಅಂತಂದರೆ ಸಮುದಾಯ ಭವನ ಅಂತ ಏನಿರುತ್ತೆ ಆ ಕಡೆಯಿಂದ ಕೂಡ ಯಾವುದೇ ರೀತಿಯ ಒಂದು ಅನುಕೂಲವನ್ನು ಪಡ್ಕೊಳ್ತಾ ಇರ್ಬೋದು. ಅಲ್ಲಿ ಏನಾದರೂ ಅರ್ಜಿಯನ್ನು ಹಾಕಿದ್ರೆ ಅಂದರೆ ಈ ಒಂದು ಏನು ಗಂಗಾ ಕಲ್ಯಾಣಕ್ಕಾಗಿ ಮತ್ತೆ ಅರ್ಜಿಯನ್ನು ಹಾಕಿದ್ರೆ ಅದು ರಿಜೆಕ್ಟ್ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಈ ಒಂದು ಯೋಜನೆ ಬಂದುಬಿಟ್ಟು ಒಂದು ಮನೆ ಇರ್ತೀರ, ಮನೇಲಿ ಭಾಗ ಆಗಿರುತ್ತೆ, ಈಗ ಜಮೀನು ಬಂದುಬಿಟ್ಟು ಭಾಗ ಆಗಿರುತ್ತೆ, ಅವರಾದರೂ ಕೂಡ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸೊ ಅಂತಹ ವ್ಯಕ್ತಿಗಳಿಗೆ ಇಲ್ಲಿ ಸರ್ಕಾರದವ್ರು ಕೊಡಲ್ಲ. ಅಂದರೆ ಒಂದು ಮನೆಗೆ ಒಬ್ಬ ವ್ಯಕ್ತಿ ಮಾತ್ರ ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾರೆ. ಸೊ ಇದಿಷ್ಟು ರೂಲ್ಸ್ಗಳು ನೀವು ಏನಾದರೂ ಕರೆಕ್ಟ್ ಇತ್ತು ಅಂದರೆ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇದಿಷ್ಟು ಗಂಗಾ ಕಲ್ಯಾಣ ಯೋಜನೆಯ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.